Uncle, Rudra uncle.
ಯಾರು?
ಅಂಬಿಕಾ ಅಲ್ಲ, ಅಂಬಿಕಾ ರುದ್ರ ಅಂಕಲ್ ಮಗಳಮ್ಮ. ಒಂದ್ ವೇಳೆ ಇವಳು ರುದ್ರ ಅಂಕಲ್ ಮಗಳು ಅಂತ ನನಗೆ ಮೊದಲೇ ಗೊತ್ತಾಗಿದ್ರೆ ರುದ್ರ ಅಂಕಲ್ ಹೇಳಿದ್ರೆ ಅವನೇ ಬಂದು ನನ್ನ ಪಕ್ಕಕ್ಕೆ ಕಳಿಸ್ತಾ ಇದ್ದ. ತಪ್ಪು ಮಾಡಿಬಿಟ್ಟೆ ನಾನು. ಅಂಬಿಕಾ,
ನೀನೇಕೋ ಬಂದೆ ಇಲ್ಲಿಗೆ? ನನ್ ಮನೆಗೆ ಯಾರಾದ್ರೂ ಅತಿಥಿಗಳು ಬಂದಿರಬಹುದು ಅಂತ ಬಂದು ಬಾಗಿಲು ತೆರೆದೆ. ಆದ್ರೆ ನನ್ ಮನೆಗ್ ಬಂದಿರೋದು ನನ್ ಬೆನ್ ಹತ್ತಿದ ಬೇತಾಳದ ಭೂತ ಅಂತ ನನಗೆ ಗೊತ್ತಿರ್ಲಿಲ್ಲ. ಕರೆಯದವರ ಮನೆಗೆ ಬರೋದಕ್ಕೆ ನಾಚಿಕಾಗೋದಿಲ್ಲವ ನಿನಗೆ?
ಏ ನನಗೂ ಗೊತ್ತೈತಿ, ಕರೆಯದೆ ಬರುವವರನ್ನು, ಬರೆಯದೆ ಓದುವವರನ್ನು, ಬರಗಾಲಿನಿಂದ ನಡೆಯುವವರನ್ನು ಕರೆದ ಹೊರಗ ಕಾಲ ಮರಿಲೆ ಹೊಡೆಯಂದ ಸರ್ವಜ್ಞ. ಆದ್ರೆ ಏನ್ ಮಾಡ್ಲಿ, ನಾನ್ ಯಾರಂತ ನಿನಗ್ ಗೊತ್ತಿಲ್ವಲ್ಲ. ಒಂದ್ ವೇಳೆ ನಾನು ಯಾರಂತ ನಿನಗ್ ಗೊತ್ತಾಗಿದ್ರೆ ನಾನು ಬರುವ ದಾರಿಗೆ ಹೂವಿನ ಹಾಸಿಗೆಯನ್ನು ಹಾಸ್ತಾ ಇದ್ದೆ ನೀನು.
ಹೌದಾ? ಯಾರ್ ನೀನು?
ನಿನ್ನ ತಂದೆ ಬೆಟ್ಟಪ್ಪ ದನಿಯ ಮನೆಯಲ್ಲಿ ಜೀತದೊಳಗೆ ದುಡಿತಾ ಇದ್ದಾನಲ್ಲ ರುದ್ರ, ಆ ಬೆಟ್ಟಪ್ಪ ದನಿಯ ಏಕೈಕ ಸುಪುತ್ರ ಮಹಂತೇಶ.
ಏನು, ನೀನು ಬೆಟ್ಟ ಬದನೆಗಳ ಮಗ?
ಯಾಕೆ ಆಕಾಶ ಕಳಿಸಿ ಮೈ ಮೇಲೆ ಬಿತ್ತ, ಭೂಮಿ ಕುಸಿದಂಗಾಯ್ತಾ, ರಕ್ತ ಹೆಪ್ಪಗಟ್ಟಿರ್ಬೇಕಲ್ಲ.
ಇಲ್ಲ, ಇದ್ಯಾವುದೂ ಆಗ್ಲಿಲ್ಲ.
ಮತ್ತೇನಾಯ್ತು?
ತುಂಬಾನೇ ಆಶ್ಚರ್ಯವಾಗ್ತಾ ಇದೆ.
ಯಾಕೆ?
ಸಾವಿರ ಜನರಿಗೆ ಪಾಠ ಹೇಳುವ ಮಠದಲ್ಲಿ ಒಂದು ಒಳ್ಳೆಯ ಗಿಳಿ ಹುಟ್ಟುವ ಬದಲು ಹೇಸಿಗೆ ಕಂಡಲ್ಲಿ ಬಾಯಿ ಹಾಕುವ ನಾಯಿ ಹುಟ್ಟಿದೆಯಲ್ಲ.
ಮಾತಿಗೆ ಮಾತು ಬೆಳೆಸಿ ಇನ್ನಷ್ಟು ನನ್ನ ಪಿತ್ತನ ನೆತ್ತಿಗೇರಿಸಬೇಡ. ಸುಮ್ನೆ ಬಂದು ನನ್ನವಳಾಗ್ಬೇಕಷ್ಟ.
ನಾನು ನಿನ್ನವಳಾಗ್ಬೇಕು.
ಹ್ಮ್
ಆಯ್ತು, ಆದ್ರೆ ನನ್ನೊಂದು ಪ್ರಶ್ನೆ ಇದೆ, ಉತ್ತರ ಹೇಳ್ತೀಯ?
ನೀನೇ ನನ್ನ ಕೆಕ್ಕಿ ಅಂದ್ರ ನೂರ ಹನ್ನೊಂದು ಕೇಳ.
ಒಂದಕ್ಕೆ ಹೇಳು ಸಾಕು. ಮನುಷ್ಯ ಅತಿಗೆ ಹೊಟ್ಟೆ ಹಸಿದ್ರೆ ಹೊಟ್ಟೆಗೆ ಏನ್ ತಿಂತಾನೆ?
ಆ ರೊಟ್ಟಿ ಚಪಾತಿ ಅನ್ನ ತಿಂತಾನ.
ಹೌದಾ? ಅನ್ನನೇ ಯಾಕೆ ತಿನ್ಬೇಕು? ಅನ್ನದ ಬದಲಿ ಸಗಣಿ ತಿಂದ್ರೆ ಏನಾಗುತ್ತೆ?
ಅನ್ನ ತಿನ್ನೋ ಬಾಯಿಂದ ಯಾವನಾದ್ರೂ ಸಗಣಿ ತಿಂತಾನೆ ಅಂದ್ರೆ
ನೀನ್ ಮಾಡಕ್ ಬಂದ ಕೆಲಸ ಯಾವತ್ತು ಆ ಬ್ರಹ್ಮ ಒಂದು ಹೆಣ್ಣನ್ನು ಸೃಷ್ಟಿ ಮಾಡಿದ್ನೋ ಆವತ್ತಿಗೆ ಒಬ್ಬಳಿಗೆ ಜೊತೆಗಾರ ಅಂತ ಒಬ್ಬ ಗಂಡನ್ನು ಕೂಡ ಸೃಷ್ಟಿ ಮಾಡಿದ್ದಾನಂತೆ. ಅದಕ್ಕೆ ಹೇಳ್ತಾರೆ ಗಂಡ ಹೆಂಡತಿಯರ ಸಂಬಂಧ ಅಂತ. ಅದನ್ನ ಮೀರಿ ಪರ ಹೆಣ್ಣಿನ ಮೇಲೆ ಕಣ್ಣು ಹಾಕೋದು ಒಂದೇ, ಹೇಸಿಗೆ ಕಂಡಲ್ಲಿ ಬಾಯಿ ಹಾಕೋ ನಾಯಿ ಜಾತಿಗೆ ಸೇರೋದು ಒಂದೇ.
ಹ್ಮ್ ನಾ ಮೂರು ಬುಟ್ಟಿ ಹಸಿ ಹೇಸಿಗೆ ತಿನ್ನಕ್ ಬಂದನಂತ ತಿಳ್ಕೊ.
ನಿನ್ನಂತ ಮೂರು ಬಿಟ್ಟವರು
ಊರಿಗೆ ದೊಡ್ಡೋರು. ಅಂಬಿ, ಇದು ನಿನ್ನ ಕೊನೆ ನಿರ್ಧಾರನ?
ಹೌದು.
ಹಾಗಾದ್ರೆ ನಂದು ಒಂದು ನಿರ್ಧಾರ ಕೇಳಿಸ್ಕೊ. ನನ್ನ ಕೈಗೆ ಸಿಗದ ಹೆಣ್ಣು ಪ್ರಪಂಚದ ಯಾವ ಗಂಡಿಗೂ ನಾನು ದಕ್ಕ ಬಿಡೋದಿಲ್ಲ. ಈಗ ನೀನ್ ನನ್ನ ಆಕೆ ಆಗಬೇಕು ಒಂದು, ಇಲ್ಲ ನೀನ್ ಹೆಣ ಬಿಡಬೇಕು ಒಂದು.
ಅಯ್ಯೋ ದೇವ್ರೆ, ಇದೆಂತ ಪರಿಸ್ಥಿತಿ ಬಂದದಿಗೆ ತಪ್ಪ ನನಗೆ. ಮನೆಯಲ್ಲಿ ನನ್ನ ತಂದೆ ಕೂಡ ಇಲ್ಲ. ಈ ನೋಡಿದ್ರೆ ಈ ಪಾಪಿ ಈ ರೀತಿ ವರ್ತನೆ ಮಾಡ್ತಾ ಇದ್ದಾನೆ. ಇಲ್ಲ, ನಾನು ಹೇಗಾದ್ರೂ ಮಾಡಿ ಈತನ ಕೈಯಿಂದ ಪಾರಾಗ್ಲೇಬೇಕು. ಆದ್ರೆ ಏನ್ ಮಾಡ್ಬೇಕು ಅಂತ ಒಂದು ತೋಚ್ತಾನೆ ಇಲ್ಲ. ಹೇಗ್ ಪಾರಾಗೋದು? ಹೌದು, ಸುಮ್ನೆ ಈತನ ಪ್ರೀತಿಸ್ತೀನಿ ಅಂತ ಇವತ್ತು ಒಂದಿನ ನಾಟಕ ಮಾಡಿ ಈತನ ಕೈಯಿಂದ ಪಾರಾದ್ರೆ ಆಯ್ತು. ಮಾಂತೇಶ್,
ನೀನಂದೆ
ಹಾ
ಇನ್ನೊಂದ್ಸಲ
ಮಾಂತು, ನಾನು ನಿನ್ನನ್ನ ತುಂಬಾ ಪ್ರೀತಿ ಮಾಡ್ತೀನಿ.
ಮತ್ತೆ ಇಷ್ಟೊತ್ತನ ಬಾಳ ಹಾರಾಡಿದೆ,
ಓ ಅದಾ, ನೀವು ನನ್ನನ್ನ ಎಷ್ಟು ಪ್ರೀತಿ ಮಾಡ್ತೀರಾ ಅಂತ
ಟೆಸ್ಟ್ ಮಾಡಿದ್ಯಾ? ಮಾತೆಲ್ಲ ಚಂದ ಹೇಳಕತ್ತಿ, ಆದ್ರ ಯಾಕೋ ಕಣ್ಣು ಕಿಸದ ನೋಡಕತ್ತಿ.
ಹಾಗೇನಿಲ್ವಲ್ಲ ಮಾಂತೇಶ್?
ಪ್ರೀತಿ ಉಕ್ಕಿ ಹರಿತಾ ಇರ್ಬೇಕಲ್ಲ, ಉಕ್ಕಿ ಹರಿಯುವ ಪ್ರೀತಿಯಲ್ಲಿ ಹಕ್ಕಿ ತರ ಹಾಡಾಡುವ.
ಹಾ, ಆವಾಗ್ಲೇ ನಿಂದ ಹೇಗೋ ಒಂದೇ ಒಂದು ಕೊನೆ ನಿರ್ಧಾರ ಇತ್ತು, ಈಗ ನಂದು ಒಂದೇ ಒಂದು ಕೊನೆ ನಿರ್ಧಾರ ಇದೆ. ನೀನಾಗಿ ನೀನಿಂದ ಹೊರಟೋಗ್ಬೇಕು ಒಂದು, ಇಲ್ಲ ನನ್ ಕೈಯಲ್ಲಿ ನಿನ್ನ ಸಾವಾಗ್ಬೇಕು ಒಂದು. ಈಗ ಹೇಗಾಗ್ತಾ ಇದೆ? ಆಕಾಶ ಕಳ್ಸ್ಕೊಂಡ್ ಮೈ ಮೇಲ್ ಬಿತ್ತ ರಕ್ತ ಹೆಪ್ಪುಗಟ್ಟದಂಗ ಆಗ್ತಾ ಇದೆಯಾ ಅಥವಾ ಭೂಮಿ ಕುಸಿದಂಗ ಆಗ್ತಿದೀಯಾ?
ಹೇ ಪ್ರಭು ಹರೇ ರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದಿ, ये क्या ಹುವಾ? मैं ಅದೇನಾಯ್ತು ಅಂದ್ರೆ, ನೀನು ಪ್ರೀತಿಲಿ ಹೆಂಗ ಟೇಸ್ಟ್ ಮಾಡಿದಿಲ್ಲ, ಹಂಗ ನೀನು ಎಷ್ಟು ಗರತಿರ್ಬೋದಂತ ನಾನು ಟೇಸ್ಟ್ ಮಾಡಿದೆ.
ಗೊತ್ತಾಯ್ತಾ?
ನೀ ಬರೇ ಗರುತ್ತಲ್ವಾ, ಗರುತಿ ಗಂಗವ್ವ ಅಂದ್ರ ನೀನ. ಈಗ ನಿಂದು ಸರಿ ಹೋಯ್ತು, ನಂದಿ ಸರಿ ಹೋಯ್ತು. ಅದನ್ನ ಇಳಿಸಿದಿ ಅಂದ್ರ ಹೋಗ್ಬಿಡ್ತೀನಿ.
ನೀನೆಂತ ಉಸಿರು ಬಳ್ಳಿ ಜಾತಿಗೆ ಸೇರಿದವನು ಅಂತ ನನಗ್ ಮಾತ್ರ ಚೆನ್ನಾಗ್ ಗೊತ್ತು. ಹಾ, ಹೊರಟೋಗಿಲ್ಲಿಂದ.
ಆ ನಿನ್ನಂತ ಕಾಸು ಬರ್ತಾನಗಪ್ಪ, ಹೋಗ್ತೀನಿ. ಸರಿ, ಹೋಗ್ಬರ್ಲಾ? ಇನ್ನೊಂದ್ಸಲ ನಿಮ್ಮ ಮನಿ ಮುಂದೆ ಹಾಯಂಗಿಲ್ಲ.
ಹ್ಮ್.
ಬರ್ಲಾ? ಹುಷಾರು. ಅಯ್ಯೋ, ಅಂಕಲ್ ಬಂದ್ರು.
ಅಪ್ಪ,
ತಗೊಳ್ಳಿ. ಏನಲ್ಲೇ ಮಿಟಕ್ಲಾಡಿ, ತಲೆ ಹಿಂದ ತುರ್ವ ಕಟ್ಟಿ ಮುಸ್ರಿ ತಿಕ್ಕು, ನಿನಗೋ ಎಷ್ಟು ಪಗರ್ ಐತೆ ಅಂದ್ರ ಮುಖದ ಮೇಲೆ ಮೀಸೆ ಹೊತ್ತಿರುವ ಗಂಡಸ್ನಾನ ನನಗೆ ಶರಣ. ನಾನು ಹಿಂದೆ ಪುಣ್ಯಕೋಟಿ ಕಥೆಯನ್ನ ಕೇಳಿದ್ದೆ. ಆ ಕಥೆಯಲ್ಲಿ ಹಸು ಹುಲಿಗೆ ಕೊಟ್ಟ ಮಾತಿನಂತೆ ಶರಣಾಗಿ ಬಂದಾಗ ಹುಲಿಯ ಹಾರಿ ಪ್ರಾಣ ಬಿಟ್ಟದ್ದನ್ನು ಕೇಳಿದ್ದೆ. ನಿನ್ನ ಬಿಟ್ಟು ಬಿಡೋಣ ಅನ್ಕೊಂಡಿದ್ದೆ, ಆದ್ರೆ ನೀನು ಆಡಿದ್ಯಲ್ಲ ಆಟ. ಈಗ ನೋಡು ನನ್ನ ದೊಡ್ಡ ಬ ಬ ಬ ಬ.
ನಿನಗೂ ಪಕ್ಕ ಅನುಭವ ಐತೆ ಅಂಬಿ. ಎಂತ ಸೌಂದರ್ಯ ಕಣೆ ನಿಂದು. ಆ ನಿನ್ನ ಸೌಂದರ್ಯವನ್ನ ತಿಂದು ತೇಗಿಬಿಟ್ಟೆ. ಅವತ್ತು ನಿನ್ನನ್ನು ಕೆನ್ನೆ ಮುಟ್ಟಿದ್ಯಲ್ಲ, ಇವತ್ತು ನಾನು ನಿನ್ನ ಜೀವನಾನೇ ಮುಟ್ಟಿಬಿಟ್ಟೆ. ನಿನಗ ಅವತ್ತೆ ಹೇಳಿದ್ದೆ ತಾನೆ, ಬಡವ ಹಾಕೋದು ಬದುಕಿನ ಲೆಕ್ಕ, ಶ್ರೀಮಂತ ಹಾಕೋದು ಗಳಿಗೆ ಲೆಕ್ಕ, ಆದ್ರೆ ಮಾಂತೇಶ್ ಹಾಕೋದೆ ಪಕ್ಕ. ಅಂಬಿ ನಿನ್ನ ಸಾವಿನ ಲೆಕ್ಕ.
ಅಯ್ಯೋ ದೇವ್ರೇ, ನಾನು ನಿನಗೆ ಏನ್ ಅನ್ಯಾಯ ಮಾಡಿದ್ದೆ ಅಂತ ನನ್ನ ಜೀವನದಲ್ಲಿ ಈ ರೀತಿ ಆಟವನ್ನು ಆಡ್ಬಿಟ್ಟೆ ದೇವ್ರೆ. ನಾನು ನಿನಗೆ ಏನ್ ಅನ್ಯಾಯ ಮಾಡಿದ್ದೆ? ಈ ಬದುಕು ಎಂಬ ಮೂರು ದಿನದ ಸಂತೆಯಲ್ಲಿ ಪ್ರೀತಿಯ ಪ್ರಿಯತಮನ ಬರುವಿಕೆಗೋಸ್ಕರವಾಗಿ ಬಾಗಿಲಲ್ಲಿ ಬೆಳದಿಂಗಳ ಬಾಲೆಯಂತೆ ಕಾಯುತ್ತಾ ನಿಂತಿದ್ದೆ. ಆದ್ರೆ ನನ್ನ ಬದು ಕೊಕ್ಕಿನಂತಾಯ್ತು. ನನ್ನ ಹುಟ್ಟುತ್ತಲೇ ತಾಯಿನ ಕಳ್ಕೊಂಡು ತಬ್ಬಲಿಯಾಗಿರುವ ನನ್ನನ್ನ ನನ್ನ ತಂದೆ ತಾಯಿಯಾಗಿ ತಂದೆಯಾಗಿ ಪ್ರೀತಿ ವಾತ್ಸಲ್ಯ ನೀಡಿ ಜೋಪಾನ ಮಾಡಿದ್ರು. ಆದ್ರೆ ನಾವು ನನ್ನ ಸೋದರ ಮಾವನ ಮನಸಾರೆ ಇಷ್ಟಪಟ್ಟೆ ಎಂಬ ಒಂದೇ ಒಂದು ಕಾರಣಕ್ಕಾಗಿ ನನ್ನ ತಂದೆ ಹಿಂದೆ ಮುಂದೆ ಯಾವುದೇ ವಿಚಾರವನ್ನ ಮಾಡದೆ ಅವ್ರ ಜೊತೆ ಮದುವೆ ಮಾಡ್ಲಿಕ್ಕೆ ಎಲ್ಲ ತಯಾರಿನೂ ಮಾಡ್ಕೊಂಡಿದ್ರು. ಆದ್ರೆ ಮದುವೆ ಮುಂಚೆ ನಾಯಿ ಮುಟ್ಟದ ಮಡಿಕೆ ಆಗೋಯ್ತು ಈ ನನ್ನ ಜೀವ. ಯಾಕೆ ದೇವ್ರೆ, ಯಾಕೆ ಈ ರೀತಿ ನನ್ನ ಜೀವನದಲ್ಲಿ ಆಟವನ್ನು ಆಡ್ಬಿಟ್ಟೆ? ಈ ಬಡತನ ನಮ್ಮ ಮನೆಯಲ್ಲಿ ಒಂದು ಸುಂದರವಾಗಿರುವ ಹೆಣ್ಣನ್ನ ಯಾತಕ್ಕಾದ್ರೂ ಹುಟ್ಟಿಸ್ತೀಯ ಅಂತಂದೆ? ಯಾತಕ್ಕಾದ್ರೂ ಹುಟ್ಟಿಸ್ತೀಯ? ಮದುವೆ ಹುಟ್ಟಿಸಿದ್ರು ಕೂಡ ಆ ಹೆಣ್ಣಿನ ಮನಸ್ಸಿನಲ್ಲಿ ಪ್ರೀತಿ ಎಂಬ ಭಾವನೆಯನ್ನ ಯಾತಕ್ಕಾದ್ರೂ ಮೂಡಿಸ್ತೀಯ?
ನನ್ನ ತಂದೆ ನನಗೆ ಮಾತಿಗೊಮ್ಮೆ ಹೇಳ್ತಾ ಇದ್ರು, ಮಗಳೇ ಅಂಬಿಕಾ, ಈ ಬಡತನ ಮನೆಯಲ್ಲಿ ಹುಟ್ಟಿರುವ ಹೆಣ್ಮಕ್ಳು ಆಸ್ತಿನ ಕಳ್ಕೊಂಡ್ರೆ ಮತ್ತೆ ಖರೀದಿ ಮಾಡ್ಬಹುದು, ವಸ್ತು ಕಳ್ಕೊಂಡ್ರೆ ಮತ್ತೆ ತರ್ಬಹುದು, ಆದ್ರೆ ಆದ್ರೆ ಒಂದು ಹೆಣ್ಣು ಒಂದ್ಸಾರಿ ತನ್ನ ಹೆಂತನವರ ಕಳ್ಕೊಂಡ್ರೆ ಅವಳಿ ಪ್ರಪಂಚದಲ್ಲಿ ಎದ್ದು ಸತ್ತಂತೆ. ನಾನೇ ಬದುಕಿದ್ರೆ ಕೂಡ ಸತ್ತಂತೆ. ನಾನು ಹೇಗೆ ನನ್ನ ಮುಖವನ್ನು ನನ್ನ ತಂದೆಗೆ ತೋರಿಸ್ಲಿ? ನಾನು ನನ್ನ ತಂದೆಗೆ ಒಂದು ಮಾತು ಕೊಟ್ಟಿದ್ದೆ, ಅಪ್ಪ ನಿನ್ ಮಗಳು ಯಾವತ್ತೂ ನಿಮ್ಮ ಘನತೆ ಗೌರವಕ್ಕಾಗಲಿ ಈ ಮನೆತನದ ಘನತೆ ಗೌರವಕ್ಕಾಗಲಿ ಧಕ್ಕೆ ತರುವ ಕೆಲಸವನ್ನ ಮಾಡೋದಿಲ್ಲ ಅಂತ. ಇಲ್ಲ, ನನ್ನ ತಂದೆ ತುಂಬಾ ಸ್ವಾಭಿಮಾನಿ ವ್ಯಕ್ತಿ. ನನ್ನ ತಂದೆಗೆ ನನ್ನಿಂದ ಕೆಟ್ಟ ಕಳಂಕ ಬರಬಾರ್ದು. ನಾನೇನಾದ್ರೂ ಬದುಕುಳಿದ್ರೆ ಜನ ನನ್ನ ತಂದೆಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ, ಇಂಥವ್ರ ಮಗಳು ಅಂತ ನನ್ನ ತಂದೆಗೆ ನಿಂದನೆ ಆಡ್ತಾರೆ. ಇಲ್ಲ, ನನ್ನಿಂದಾಗಿ ನನ್ನ ತಂದೆಗೆ ಕೆಟ್ಟ ಹೆಸರು ಬರಬಾರ್ದು, ನನ್ನಿಂದ ನನ್ನ ತಂದೆಗೆ ನೋವು ಅನುಭವಿಸಬಾರ್ದು. ಹಾಗಾದ್ರೆ ನನ್ನಂತ ಪಾಪಿ ಮಗಳು ಈ ಸಮಾಜದಲ್ಲಿ ಬದುಕಿರಬಾರ್ದು, ನಾನು ಬದುಕಿರ್ಬಾರ್ದು.